ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತತೆ. ನಮಶ್ಚಂಡಿಕಾಹಿ. Vishwavani TV special YouTube channel ವೀಕ್ಷಕರಿಗೆ ನಮಸ್ಕಾರ. ಈ ಮಿಥುನ ರಾಶಿಯ ನವೆಂಬರ್ ತಿಂಗಳ ಭವಿಷ್ಯವನ್ನು ನಾವು ಅವಲೋಕಿಸಿದಾಗ, ಸೂಕ್ಷ್ಮವಾಗಿ ಅವಲೋಕಿಸಿದಾಗ, ರಾಶ್ಯಾಧಿಪತಿ ಮತ್ತು ಕುಟುಂಬಾಧಿಪತಿ, ಸುಖಸ್ಥಾನಾಧಿಪತಿ, ಆರ್ಥಿಕ ಸ್ಥಾನದ ಒಂದು ಅಧಿಪತಿಗಳಾದಂತಹ ಗ್ರಹಗಳು ಪ್ರಮುಖವಾಗಿ ನಾವು ಈ ತಿಂಗಳು ನೋಡಿಕೊಳ್ಳಬೇಕಾಗುತ್ತೆ. ಮಿಥುನ ರಾಶಿಗೆ ಅಧಿಪತಿಯಾದಂತಹ ಬುಧನ ಒಂದು ವಿಶೇಷವಾದಂತಹ ಚಲನೆಯಿಂದ ಸ್ವಲ್ಪ ಜೀವನದಲ್ಲಿ ಉತ್ತಮವಾದಂತಹ ಫಲವೇ ಈ ತಿಂಗಳು ಸಿಗುತ್ತೆ ಅಂಥೇಳಿ ನಾವು ಹೇಳ್ಬೋದು. ಬುದ್ಧಿಕಾರಕನಾದಂತಹ ಬುಧ ಸಹಜವಾಗಿಯೇ ಮಿಥುನ ರಾಶಿಯವರು ಬುದ್ಧಿವಂತರು ಅಂಥೇಳಿ ಹೇಳ್ಬೋದು. ಯೋಚಿಸಿ ಕೆಲಸವನ್ನು ಮಾಡತಕ್ಕಂತಹ ಪ್ರವೃತ್ತಿ ಇರುತ್ತೆ. ಯಾವುದು ದುಡುಕಿ ನಿರ್ಧಾರವನ್ನು ತೆಗೆದುಕೊಳ್ಳದೆ ಇರತಕ್ಕಂಥವರು ಮಿಥುನ ರಾಶಿಯವರು. ಯಾಕೆಂದರೆ ಪ್ರತಿಯೊಂದನ್ನು ಯೋಚನೆ ಮಾಡಿ ಆಗು ಹೋಗುಗಳು, ಲಾಭ ನಷ್ಟವನ್ನು ಗಣನೆಗೆ ತೆಗೆದುಕೊಂಡು ನಿರ್ಧಾರವನ್ನು ತೆಗೆದುಕೊಳ್ಳತಕ್ಕಂತಹ ಪ್ರವೃತ್ತಿಯನ್ನು ಬುಧಗ್ರಹ ಕೊಡ್ತಾನೆ. ಆದ್ದರಿಂದ ಈ ನವೆಂಬರ್ ತಿಂಗಳು ಅನ್ನತಕ್ಕಂಥದ್ದು ಬುಧಗ್ರಹದ ಒಂದು ವಿಶೇಷವಾದಂತಹ ನಡೆಗೆ ಅನುಸಾರವಾಗಿ ಇರುತ್ತೆ ಅಂತ ಹೇಳಿ ಹೇಳಬಹುದು. ಈ ಬುಧಗ್ರಹ ಏನಿದ್ದ ದುಸ್ಥಾನದಲ್ಲಿ, ಅಂದರೆ ಆರನೇ ಮನೆಯಲ್ಲಿ 6, 8, 12 ಇದನ್ನು ನಾವು ಜಾತಕದ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಟ್ಟ ಮನೆಗಳು ಅಂತ ಹೇಳಿ ನಾವು ಹೇಳ್ತೀವಿ. ಅಲ್ಲಿ ಇದ್ದಾಗ ಯಾವುದೇ ಗ್ರಹವಾದರೂ ಕೂಡ ತನ್ನ ಬಲವನ್ನು ಕಳೆದುಕೊಳ್ಳುತ್ತೆ. ಅದರಿಂದ ದುಷ್ಫಲಗಳು ಜೀವನದಲ್ಲಿ ಜಾಸ್ತಿಯಾಗಿ ಬಿಡುತ್ತೆ. ಬುಧ ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಈ ತಿಂಗಳನ್ನು ನಾವು ನೋಡಿದರೆ ಗುರು ವಿಶೇಷ ಅತಿಚಾರ ನಡೆಯಿಂದ ದ್ವಿತೀಯ ಸ್ಥಾನಕ್ಕೆ, ಕುಟುಂಬ ಸ್ಥಾನ, ಧನಸ್ಥಾನಕ್ಕೆ ಹೋಗಿದ್ದಾನೆ. ಆದ್ದರಿಂದ ಆರ್ಥಿಕವಾಗಿ ಈ ತಿಂಗಳು ಅನ್ನತಕ್ಕಂಥದ್ದು ಮಿಥುನ ರಾಶಿಯವರಿಗೆ ವಿಶೇಷವಾದಂತಹ ಫಲವನ್ನು, ಅಂದರೆ ಉತ್ತಮ ಫಲವನ್ನೇ ಕೊಡುತ್ತೆ ಅಂತೇಳಿ ಹೇಳಬಹುದು. ಆರ್ಥಿಕ ಪರಿಸ್ಥಿತಿ, ಕುಟುಂಬದಲ್ಲಿ ಸೌಖ್ಯ, ಈ ಮಾತಿನಿಂದಲೇ ಎಷ್ಟೋ ಕಲಹಗಳು ಏರ್ಪಡುತ್ತೆ. ಆದರೆ ಈ ತಿಂಗಳು ಆ ರೀತಿಯಾಗಿ ಆಗುವುದಿಲ್ಲ. ಹಾಗಂತ ಏನೇನು ಮಾತನಾಡ್ತಕ್ಕಂಥದ್ದಲ್ಲ, ಯೋಚಿಸಿ ಮಾತನಾಡಿ, ಬೇರೆಯವರಿಗೆ ನೋವಾಗುವಂತೆ ಮಾತನಾಡಬೇಡಿ. ಹೀಗಿದ್ದೆಲ್ಲ ನಾವು ಅನುಸರಿಸಿದಾಗ ಈ ತಿಂಗಳಲ್ಲಿ ಹೆಚ್ಚು ಸಮಾಧಾನವನ್ನು ಹೊಂದುವುದಕ್ಕೆ ಸಾಧ್ಯ ಆಗುತ್ತೆ. ಆದರೂ ಮಿಥುನ ರಾಶ್ಯಾಧಿಪತಿಯಾದಂತಹ ಬುಧನು ಮೊದಲ 15 ದಿವಸಗಳಲ್ಲಿ ಇರತಕ್ಕಂಥದ್ದು, ನಂತರದ 15 ದಿವಸಗಳಲ್ಲಿ ವಕ್ರಿಯಾಗಿ vrischika ರಾಶಿಯಲ್ಲಿ ಇರತಕ್ಕಂಥದ್ರಿಂದ, ಇದು ದುಸ್ಥಾನವೂ ಆಗಿರುವುದರಿಂದ ನೀವು ಅಂದುಕೊಂಡಂತೆ ಎಲ್ಲವೂ ಜೀವನದಲ್ಲಿ ಒಳ್ಳೆಯ ಫಲವನ್ನೇ ನಿರೀಕ್ಷಿಸಲು ಈ ತಿಂಗಳು ಆಗುವುದಿಲ್ಲ. ಆದ್ದರಿಂದ ಪ್ರಮುಖವಾಗಿ ಈ ಧನಸ್ಥಾನಕ್ಕೆ ಸಂಬಂಧಪಟ್ಟಂತೆ ಈ ಆರ್ಥಿಕ ಪರಿಸ್ಥಿತಿ ಮಾತ್ರ ಈ ತಿಂಗಳು ಉತ್ತಮವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಉಚ್ಚ ಸ್ಥಾನಕ್ಕೆ ಗುರು ಬಂದಿದ್ದಾನೆ. ಅದರಿಂದ ಹಣಕಾಸಿನ ವಿಚಾರದಲ್ಲಿ ಏನೂ ತೊಂದರೆ ಇಲ್ಲ. ಧಾರ್ಮಿಕವಾದಂತಹ ಪ್ರವೃತ್ತಿ ಜೊತೆಯಲ್ಲಿ ಮನೆಯಲ್ಲಿ ಶುಭ ಕಾರ್ಯಗಳು, ದೇವರ ಕಾರ್ಯಗಳು ಇಂತಹದ್ದು ನಡೀತಕ್ಕಂತಹದ್ದು ಈ ತಿಂಗಳಲ್ಲಿ ಜಾಸ್ತಿ ಅಂತೇಳಿ ಹೇಳ್ಬೋದು. ನಿಮ್ಮ ಮನೆಯಲ್ಲೇ ನಡೆಯುತ್ತೆ, ನಿಮ್ಮ ಬಂಧುವರ್ಗಗಳಲ್ಲಿ ನಡೀತಕ್ಕಂಥದ್ದು, ಧಾರ್ಮಿಕ ಕಾರ್ಯಕ್ರಮಗಳಿಗೆ ನೀವು ಭೇಟಿ ಕೊಡ್ತಕ್ಕಂತಹದ್ದು. ಅಂದರೆ ಈ ತಿಂಗಳು ತುಂಬ ನೀವು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಅಥವಾ ದೇವಸ್ಥಾನಕ್ಕೆ ಇಂತಹದ್ರಲ್ಲೇ ನಿಮ್ಮನ್ನು ತೊಡಗಿಸಿಕೊಳ್ಳತಕ್ಕಂಥದ್ದು ಇರುತ್ತೆ. ಅದರಿಂದ ಒಂದು ರೀತಿ ಮನಃಶಾಂತಿ ಅನ್ನತಕ್ಕಂಥದ್ದು ಬಂದೇ ಬರುತ್ತೆ. ಅದರಿಂದ ಇದೆಲ್ಲ ಗುರುವಿನ ಒಂದು ಪ್ರಭಾವ ಅಂತ ಹೇಳಿ ನಾವು ಹೇಳ್ಬೋದು. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿಯೇ ಇರುತ್ತೆ. ದಾಂಪತ್ಯ ಜೀವನದಲ್ಲಿ ಪ್ರಮುಖವಾಗಿ ಈ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಂತೆ ಸಪ್ತಮ ಸ್ಥಾನವನ್ನು ನಾವು ವಿಶೇಷವಾಗಿ ತೆಗೆದುಕೊಳ್ಳಬೇಕು. ಸಪ್ತಮ ಸ್ಥಾನಾಧಿಪತಿ ಚೆನ್ನಾಗಿಯೇ ಇರುವುದರಿಂದ ಎಲ್ಲ ರೀತಿಯ ಒಳ್ಳೆಯ ಫಲಗಳೇ. ಅಂದರೆ ಗುರು ಚೆನ್ನಾಗಿದ್ದಾನೆ, ಸಪ್ತಮ ಸ್ಥಾನ ಮಿಥುನ ರಾಶಿಯವರಿಗೆ ತೆಗೆದುಕೊಂಡಾಗ ಉಚ್ಚನಾಗಿ ಇರುವುದರಿಂದ ಅದು ಗುರು ಮಿಥುನ ರಾಶಿಯ ಗುರುಬಲ ಈಗ ಬಂದಿರುತ್ತೆ. ಈ 2 ತಿಂಗಳ ಅವಧಿಗೆ ಗುರುಬಲ ಬಂದಿರುವುದರಿಂದ ದಾಂಪತ್ಯ ಅಂದರೆ ದಂಪತಿಗಳು ವಿಹಾರದಿಂದ ಸರಸದಿಂದ ಇರತಕ್ಕಂತಹ ಒಂದು ಕೌಟುಂಬಿಕ ಸೌಖ್ಯವನ್ನು ಈ ಮಿಥುನ ರಾಶಿಯವರು ಈ ತಿಂಗಳಲ್ಲಿ ಹೆಚ್ಚು ಹೆಚ್ಚು ಹೊಂದತಕ್ಕಂತಹ ಸಾಧ್ಯತೆಗಳನ್ನು ಗುರುವಿನ ಒಂದು ಬಲಿಷ್ಠತೆ ಉಂಟು ಮಾಡುತ್ತೆ ಅಂಥೇಳಿ ನಾವು ಹೇಳಬೇಕು. ಗುರುವು ಚೆನ್ನಾಗಿದ್ದಾನೆ, ದಾಂಪತ್ಯ ಜೀವನ ಈ ತಿಂಗಳು ಚೆನ್ನಾಗಿ ಇರುತ್ತೆ, ಹಾಗೆ ಇರುತ್ತೆ ಅಂತ ಅರ್ಥ ಅಲ್ಲ. ಆದರೆ ಈ ಸಪ್ತಮ ಸ್ಥಾನವನ್ನು ನಾವು ಪ್ರಮುಖವಾಗಿ ಗಮನಿಸ್ತಕ್ಕಂಥದ್ದು. ಅದರಿಂದ ದಾಂಪತ್ಯ ಜೀವನ, ಕೌಟುಂಬಿಕವಾಗಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ನಮಗೆ ವಿಶೇಷವಾದಂಥ ಫಲವನ್ನು ಕೊಡುತ್ತೆ. ಆದರೆ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ ಉಂಟಾಗಬಹುದು. ನಿಮ್ಮ ನಿರೀಕ್ಷೆಗೆ ಸರಿಯಾಗಿ ಮಕ್ಕಳ ಪ್ರಗತಿ ಇಲ್ಲದೇ ಇರತಕ್ಕಂತಹ ಒಂದು ತಿಂಗಳು ಈ ನವೆಂಬರ್ ಅಂತ ಹೇಳಿ ಹೇಳಬಹುದು. ಯಾಕೆಂದರೆ ಪಂಚಮ ಸ್ಥಾನದಲ್ಲಿ ನೀಚರವಿ ಮಾಂದಿಯ ಸಂಯೋಜನೆ ಇರುವುದರಿಂದ ಪಂಚಮ ಸ್ಥಾನಾಧಿಪತಿಯಾದಂತಹ ಶುಕ್ರನೂ ಕೂಡ ನೀಚನಾಗಿರ್ತಾರೆ ಮೊದಲ 15 ದಿನಗಳಲ್ಲಿ. ಆದ್ದರಿಂದ ಈ ಮಕ್ಕಳಿಗೆ ಸಂಬಂಧಪಟ್ಟಂತೆ ಅವರವರಿಗೆ ಚಿಕ್ಕ ಮಕ್ಕಳಿದ್ದರೆ ಹಠ ಮಾಡ್ತಕ್ಕಂಥದ್ದು ಜಾಸ್ತಿ. ವಿದ್ಯಾರ್ಥಿ ಜೀವನದಲ್ಲಿರ್ತಕ್ಕಂಥವರಿಗೆ ಒಂದು ವಿದ್ಯಾರ್ಥಿಯ ಜೀವನದಲ್ಲಿ ಒಂದು ಪ್ರಗತಿಯನ್ನು ಕಾಣದೆ ಮಕ್ಕಳ ಬಗ್ಗೆ ನೀವು ಚಿಂತೆ ಮಾಡತಕ್ಕ ಪರಿಸ್ಥಿತಿ ಬರ್ಬೋದು. ವಯಸ್ಸಿಗೆ ಬಂದಂತಹ ಗಂಡು ಮಕ್ಕಳು ಹೆಣ್ಣು ಮಕ್ಕಳಿದ್ದರೆ ವಿವಾಹದ ಪ್ರಯತ್ನವೇ ಎಲ್ಲವೂ ಕೂಡ ವಿಫಲತೆಯಿಂದ ಕೊನೆಗೊಳ್ಳಬಹುದು. ಮದುವೆ ಆಗತಕ್ಕಂಥದ್ದು ಯಾವುದೇ ಸಂಬಂಧಗಳು ಬಂದರೂ ಕೂಡ ಅದು ಸೆಟ್ ಆಗುವುದಿಲ್ಲ, ಯಾವುದೋ ಒಂದು ಕಾರಣದಿಂದ ಸಂಬಂಧಗಳೆಲ್ಲ ಮುರಿದೋಗುತ್ತೆ ಅನ್ನತಕ್ಕಂಥದ್ದು ಈ ತಿಂಗಳಲ್ಲಿ ಪದೇ ಪದೇ ಅನುಭವಕ್ಕೆ ಬರುತ್ತೆ ಮಕ್ಕಳ ವಿಚಾರದಲ್ಲಿ. ಆದ್ದರಿಂದ ಇದಕ್ಕೆ ನಿರಾಶರಾಗಬೇಕಾಗಿಲ್ಲ. ಯಾಕೆಂದರೆ ಈ ತಿಂಗಳಾಗದೇ ಇದ್ದರೆ ಇನ್ನೊಂದು ತಿಂಗಳು ಗ್ರಹಗತಿಗಳು ಚೆನ್ನಾಗಿ ಇದ್ದಾಗ ನಿಮ್ಮ ಎಲ್ಲ ಪ್ರಯತ್ನವೂ ಕೂಡ ಕೈಗೊಡುತ್ತೆ. ಜೊತೆಯಲ್ಲಿ ವಿಶೇಷವಾಗಿ ಈ ಶತ್ರುಗಳ ವಿಚಾರವನ್ನು ನಾವು ಹೇಗೆ ನೀವು ಸಾರ್ವಜನಿಕವಾದಂತಹ ಜೀವನದಲ್ಲಿ ಇದ್ದಾಗ ಯಾವುದೇ ಕೆಲಸಕ್ಕೆ ಹೋಗ್ತಾ ಇರ್ಬೋದು, ಸ್ವಂತ ಉದ್ಯೋಗವನ್ನು ಮಾಡ್ತಾ ಇರ್ಬೋದು, ಇನ್ನಿತರ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡತಕ್ಕಂಥವರಿಗೆ ಸಹಜವಾಗಿಯೇ ಈ ದೃಷ್ಟಿದೋಷ ಅಥವಾ ಈ ಹೊಟ್ಟೆ ಉರಿ ಜೆಲೆಸಿ ಅಂತ ಹೇಳ್ತೀವಲ್ಲ, ಹೊಟ್ಟೆ ಉರಿ ಪಡತಕ್ಕಂಥದ್ದು, ಹೀಗಿದ್ದ ಕೆಲವೊಂದು ಕಾರಣದಿಂದ ಜೀವನದಲ್ಲಿ ಅಭಿವೃದ್ಧಿ ಅಥವಾ ಪ್ರಗತಿಗೆ ಅದು ಪ್ರಬಲವಾದಂತಹ ನಿರ್ಬಂಧತೆಯನ್ನು ತಂದೊಡ್ಡುತ್ತೆ. ಆದ್ದರಿಂದ ಈ ಶತ್ರುಗಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಈ ಮಿಥುನ ರಾಶಿಯವರು. ಯಾಕೆಂದರೆ ಕುಜ ಶತ್ರುಕಾರಕ, ರಿಪುಕಾರಕನಾದಂತಹ ಕುಜನು ಕೂಡ ಸ್ವಸ್ಥಾನದಲ್ಲಿದ್ದಾನೆ. ಮಿಥುನ ರಾಶಿಯವರಿಗೆ vrischika ರಾಶಿ ಶತ್ರುಸ್ಥಾನವಾಗುತ್ತೆ. ಈ ಎಲ್ಲ ಕಾರಣದಿಂದ ಜೊತೆಯಲ್ಲಿ ಗುರುವಿನ ದೃಷ್ಟಿಯೂ ಕೂಡ ಇರುವುದರಿಂದ ಇಂತಹ ಶತ್ರುಗಳಿದ್ದರೂ ಕೂಡ ಅವರನ್ನು ನಿಗ್ರಹ ಮಾಡಿ, ಅವರನ್ನು ಎದುರಿಸಿ, ಅವರನ್ನು ನೀವು ಅವರನ್ನ ನಿಗ್ರಹ ಮಾಡತಕ್ಕಂಥದ್ದು ಜೊತೆಯಲ್ಲಿ ಅವರ ಮುಂದೆಯೇ ನಿಮ್ಮ ಒಂದು ಪ್ರತಿಭೆಯನ್ನು, ನಿಮ್ಮ ಯಶಸ್ಸನ್ನು ಅವರು ಇನ್ನೂ ನೋಡಿ ಆ ಮೂಲಕ ಇನ್ನೂ ಕೂಡ ತೊಂದರೆ ಅದು ಅವರೇ ಮನಸ್ಸಿಗೆ ಅಶಾಂತಿ ಉಂಟಾಗುತ್ತೆ. ಅವ್ರ ಮುಂದೆ ನೀವು ಚೆನ್ನಾಗಿ ಬೆಳಿತೀರ, ಅಭಿವೃದ್ಧಿಯನ್ನು ಪಡ್ತೀರಾ ಅಂಥೇಳಿ ಅರ್ಥ. ಅದರಿಂದ ಶತ್ರು ನಿಗ್ರಹವನ್ನು ಮಾಡತಕ್ಕಂತಹ ಶಕ್ತಿಯು ಕೂಡ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಕುಜ ಒಂದು ಗುರು ಕುಜನ ಸ್ವಸ್ಥಾನದ ಸ್ಥಿತಿ ಮತ್ತು ಕುಜನ ಗುರುಗ್ರಹದ ವಿಶೇಷವಾದಂತಹ ಪಂಚಮ ದೃಷ್ಟಿ, ವಿಶೇಷ ದೃಷ್ಟಿಯ ಕಾರಣದಿಂದ ಶತ್ರು ನಿಗ್ರಹವನ್ನು ಮಾಡತಕ್ಕಂತಹ ಶಕ್ತಿ ಈ ತಿಂಗಳಲ್ಲಿ ಬರುತ್ತೆ ಅಂಥೇಳಿ ಹೇಳ್ಬೋದು. ಅದರಿಂದ ಶತ್ರುಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇನು ಬೇಡ. ನೀವು ಏನೇ ಮಾಡಿದ್ರೂ ನಿಮ್ಮನ್ನು ಯಾರೂ ಕೂಡ ಕೆಳಕ್ಕೆ ತಳ್ಳುವುದಕ್ಕೆ, ತುಳಿಯುವುದಕ್ಕೆ ಸಾಧ್ಯ ಆಗುವುದಿಲ್ಲ ಅಂತ ಹೇಳಿ ಹೇಳಬಹುದು. ಆದರೆ ಈ ಆರೋಗ್ಯದ ಸಮಸ್ಯೆ ಯಾರಿಗೆ ಇದ್ದರೆ ಅಥವಾ ಇಲ್ಲದೇ ಇದ್ದರೆ ಅನಿರೀಕ್ಷಿತವಾಗಿ ಅನಾರೋಗ್ಯ ಸಮಸ್ಯೆ ಬರಬಹುದು. ಚಿಕ್ಕ ಪುಟ್ಟ ಗಾಯಗಳಾಗತಕ್ಕಂತಹ ಸಂದರ್ಭಗಳು ಇರುತ್ತೆ. ಯಾಕೆಂದರೆ ಕುಜನಿರುವುದರಿಂದ ಶಸ್ತ್ರ, ವಿಷ, ಘಾತ, ಅಪಘಾತ ಇಂತಹದ್ದೆಲ್ಲ ಆಗಬಹುದು. ಆದರೂ ಏನು ಅಂತ ಮೇಜರ್ ಪ್ರಾಬ್ಲಮ್ ಏನೂ ಇರುವುದಿಲ್ಲ. ಚಿಕ್ಕ ಪುಟ್ಟ ವಾಹನದಲ್ಲಿ ಬಿದ್ದು ಗಾಯ ಅಥವಾ ಏನೋ ಬೇರೆ ಬೇರೆ ರೀತಿಯಾದಂಥ ಚಿಕ್ಕ ಪುಟ್ಟ ಗಾಯಗಳು ಆಗತಕ್ಕಂಥದ್ದು ಇರುತ್ತೆ. ಗಾಯ ಆಗಬೇಕು ಅಂದರೆ ಗಾಡಿಯಲ್ಲೇ ಅಥವಾ ವಾಹನದಲ್ಲೇ ಬೀಳಬೇಕು ಅಂತೇನೂ ಇಲ್ಲ, ಬೇರೆ ಬೇರೆ ರೂಪದಲ್ಲಿ ಆಗ್ಬೋದು. ಆದ್ದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಅನಾವಶ್ಯಕವಾಗಿ ಕೆಲವೊಂದು ಅಸ್ತ್ರ ಶಸ್ತ್ರಗಳಿಂದ ಆಗುತ್ತೆ ಅಂತೇಳಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳ್ತಾರೆ. ಆದ್ದರಿಂದ ಆ ವಿಚಾರದಲ್ಲಿ ಮತ್ತು ರೋಗದ ವಿಚಾರದಲ್ಲಿ ಸರಿಯಾದ ರೀತಿಯಲ್ಲಿ ನೀವು ಚಿಕಿತ್ಸೆಯನ್ನು ನಿರ್ಲಕ್ಷ್ಯ ಮಾಡುವುದರಿಂದ ರೋಗ ಉಲ್ಬಣ ಆಗಬಹುದು. ಅದರಿಂದ ಮಿಥುನ ರಾಶಿಯವರು ವೈದ್ಯರು ಹೇಳಿರ್ತಕ್ಕಂಥ ಸರಿಯಾಗಿ ಪಾಲಿಸ್ತಕ್ಕಂಥದ್ದು, ಚಿಕ್ಕ ಪುಟ್ಟ ಅನಾರೋಗ್ಯ ಸಮಸ್ಯೆ ಕಾಣಿಸಿದರೂ ತಕ್ಷಣದಲ್ಲಿ ವೈದ್ಯರನ್ನು ಭೇಟಿಯಾಗಿ ಆ ಮೂಲಕ ಚಿಕಿತ್ಸೆಯನ್ನು ಪಡೆದುಕೊಳ್ಳತಕ್ಕಂಥದ್ದು ಒಳ್ಳೆಯದು. ನಿರ್ಲಕ್ಷ್ಯ ಮಾಡಿದರೆ ಅದು ಅತಿಯಾಗಿ ಮುಂದೆ ಸಮಸ್ಯೆಗೆ ಕಾರಣ ಆಗಬಹುದು. ಅದರಿಂದ ಇದನ್ನು ಪ್ರಮುಖವಾಗಿ ನೀವು ತಿಳಿದುಕೊಳ್ಳಬೇಕಾಗತ್ತೆ. ಇನ್ನು ಚಂದ ಅದೃಷ್ಟ, ನಮಗೇನಾದರೂ ಈ ತಿಂಗಳಲ್ಲಿ ಹೊಸದಾಗಿ ಹಣ ಹೂಡಿಕೆ ಮಾಡತಕ್ಕಂಥದ್ದು, ಹೂಡಿಕೆ ಮಾಡಿದಂಥ ಹಣದಿಂದ ಏನಾದರೂ ಲಾಭ ಬರುತ್ತಾ, ಇವೆಲ್ಲ ನಾವು ಪ್ರಮುಖವಾಗಿ ಗಮನಿಸುವ ಮಿಥುನ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ರಾಹು ಇದ್ದಾನೆ, ಜೊತೆಯಲ್ಲಿ ಚಂದ್ರ ರಾಹುವಿನ ಸಂಯೋಜನೆ ಇರುವುದರಿಂದ ಅದರಲ್ಲೂ ರಾಹು ಬಂದಂತಹದ್ದು ಕೈ ನೀವು ಬರಬೇಕು ಅಂತ ಹೇಳಿ ಏನೋ ನಿರೀಕ್ಷೆ ಮಾಡಿರ್ತೀರ, ವ್ಯಾಪಾರ ವ್ಯವಹಾರ ಅಥವಾ ಯಾವುದೋ ಬೋನಸ್ ಇರ್ಬೋದು, ಹಣವನ್ನು ಇನ್ವೆಸ್ಟ್ ಮಾಡಿದರೆ ಅದರಿಂದ ಲಾಭ, ಅಥವಾ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಇಂತಹದ್ದು ಯಾವುದೇ ಆದರೂ ಕೂಡ ವ್ಯಾಪಾರ ವ್ಯವಹಾರದಲ್ಲಿ ನಿಮ್ಮ ನಿರೀಕ್ಷಿತವಾದಂತಹ ಹಣದ ಲಾಭ ಬರಲಿಕ್ಕಿಲ್ಲ. ರಾಹುವಿನ ಒಂದು ಪ್ರತಿರೋಧ ಅದಕ್ಕೆ ಇರುತ್ತೆ. ಸುಬ್ರಹ್ಮಣ್ಯನನ್ನು ವಿಶೇಷವಾಗಿ ನಾಗಾರಾಧನೆ, ಸುಬ್ರಹ್ಮಣ್ಯನನ್ನು ವಿಶೇಷವಾಗಿ ಪ್ರಾರ್ಥಿಸುವುದರಿಂದ ನಿಮ್ಮ ಯಾವುದೇ ಹೂಡಿಕೆಯಲ್ಲಿ ಲಾಭವನ್ನು ನೀವು ನಿರೀಕ್ಷೆಯನ್ನು ಮಾಡಬಹುದು. ಇಲ್ಲದೇ ಇದ್ದರೆ ಆ ರಾಹುದೋಷದಿಂದಾಗಿ ನೀವು ಇನ್ವೆಸ್ಟ್ ಮಾಡಿರೋದಕ್ಕೆ ಸರಿಯಾಗಿ ಈ ತಿಂಗಳಲ್ಲಿ ಲಾಭ ಬರದೆ ಅಥವಾ ನಷ್ಟವೂ ಆಗಬಹುದು. ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಇನ್ನು ಇದೆ ಕರ್ಮಸ್ಥಾನ. ಕರ್ಮಸ್ಥಾನದಲ್ಲಿ ವಕ್ರಿಯಾಗಿರತಕ್ಕಂತಹ ಶನಿ ಇದ್ದಾನೆ. ವಕ್ರೀಣಸ್ತು ಮಹಾವೀರ್ಯ ಶುಭ ರಾಜಪ್ರದಾಗ್ರಹ ಅಂತೇಳಿ ಹೇಳ್ತಾರೆ. ರಾಜಪ್ರದವಾದಂತಹ ಗ್ರಹಗಳು ಅವು ಕೇಂದ್ರ ಸ್ಥಾನದಲ್ಲಿ ಇರಬೇಕು, ಮೂಲ ತ್ರಿಕೋಣದಲ್ಲಿ ಇರಬೇಕು. ಅದರಲ್ಲೂ ವಕ್ರಿಯಾಗಿರತಕ್ಕಂಥ ಕೇಂದ್ರ ಸ್ಥಾನದಲ್ಲಿದ್ದರೆ ವ್ಯತಿರಿಕ್ತವಾದಂತಹ ಫಲವನ್ನು ಕೊಡುತ್ತೆ ಅಂತ. ಮಿಥುನ ರಾಶಿಯವರಿಗೆ ಈ ಕೇಂದ್ರ ಸ್ಥಾನದಲ್ಲಿ, ಕರ್ಮಸ್ಥಾನದಲ್ಲಿ, ದಶಮ ಸ್ಥಾನದಲ್ಲಿ ಶನಿ ಅದರಲ್ಲೂ ವಕ್ರಿಯಾಗಿ ಇದ್ದಾನೆ. ಅವನು ಅಷ್ಟಮ ಸ್ಥಾನ ಮತ್ತು ನವಮ ಭಾಗ್ಯಸ್ಥಾನಾಧಿಪತಿಯು ಮಿಥುನ ರಾಶಿಯವರಿಗೆ ಆಗ್ತಾನೆ. ಆದ್ದರಿಂದ ಈ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಸರ್ಕಾರಿ ಕೆಲಸ, ಅದು ಕೇಂದ್ರ ಸರ್ಕಾರಿ, ರಾಜ್ಯ ಸರ್ಕಾರಿ ಕೆಲಸ ಅಥವಾ ಖಾಸಗಿ ಕೆಲಸ ಇರಬಹುದು, IT ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಹೀಗೆಲ್ಲ ಉದ್ಯೋಗದಲ್ಲಿ ಕಿರಿಕಿರಿ ಉಂಟಾಗುತ್ತೆ. ಅದರಲ್ಲೂ ಕೂಡ IT ಕ್ಷೇತ್ರದಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಉದ್ಯೋಗದಲ್ಲಿ ಈ ತಿಂಗಳು ಅತಂತ್ರ ಸ್ಥಿತಿ ಅನ್ನತಕ್ಕಂಥದ್ದು ಹೆಚ್ಚು ಹೆಚ್ಚು ಕಾಡಬಹುದು. ಎಲ್ಲಿ ಕೆಲಸ ಕಳೆದುಕೊಳ್ತೀನೋ ಅನ್ನತಕ್ಕಂತಹ ಭಯ ಕಾಡುತ್ತೆ. ಅದರಿಂದ ಉದ್ಯೋಗ ಸ್ಥಿರತೆಗೆ ಕೆಲವೊಂದು ಪ್ರತಿರೋಧ ಅನ್ನತಕ್ಕಂಥದ್ದು ಮಿಥುನ ರಾಶಿಯವರಿಗೆ ಇದೆ. ಆ ಕಾರಣದಿಂದ ತುಂಬ ಎಚ್ಚರಿಕೆಯಿಂದ ಉದ್ಯೋಗವನ್ನು ಮಾಡತಕ್ಕಂತಹ ಕೆಲಸವನ್ನು ಕಾಪಾಡಿಕೊಳ್ಳತಕ್ಕಂಥದ್ದು ಒಳ್ಳೆಯದು. ಸ್ವಲ್ಪ ನೀವು ದುಡುಕಿದರೂ ಕೂಡ ಕೆಲಸವನ್ನು ಕಳೆದುಕೊಳ್ಳತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಅದರಿಂದ ಎಚ್ಚರಿಕೆಯಿಂದ ಇರಿ. ಇನ್ನು ಏಕಾದಶ ಸ್ಥಾನ, ಲಾಭಸ್ಥಾನ. ನೀವೇನೇ ಪ್ರಯತ್ನವನ್ನು ಮಾಡಿದರೂ ಪರಿಶ್ರಮಕ್ಕೆ ಸರಿಯಾಗಿರತಕ್ಕಂತಹ ಪ್ರತಿಫಲ ಸಿಗಬೇಕಾದರೆ ಅದಕ್ಕೆ ನಾವು ಲಾಭಸ್ಥಾನವನ್ನು ಜಾತಕದಲ್ಲಿ ನಾವು ನೋಡಬೇಕಾಗುತ್ತೆ. ಲಾಭಸ್ಥಾನಾಧಿಪತಿ ದುಸ್ಥಾನದಲ್ಲಿ ಅಂದರೆ 11ನೇ ಮನೆಯಲ್ಲಿ ಇರುವುದರಿಂದ ನೀವು ಎಷ್ಟೇ ಸಂಪಾದನೆ ಮಾಡುವ ಗುರು ಚೆನ್ನಾಗಿದ್ದಾನೆ, ಚೆನ್ನಾಗಿ ಸಂಪಾದನೆ ಮಾಡ್ತೀರಾ, ಆದಾಯ ಬರುತ್ತೆ. ನೀವು ಅನಿರೀಕ್ಷಿತವಾಗಿ ನೀವು ಅಂದುಕೊಳ್ಳದೇ ಇರತಕ್ಕಂತಹ ಮೂಲದಿಂದಲೂ ಕೂಡ ಧನ ಸಂಪಾದನೆ ಆಗಬಹುದು. ಆದ್ದರಿಂದ ಅದನ್ನು ಉಳಿಸಿಕೊಳ್ಳತಕ್ಕಂಥದ್ದು, ಗಳಿಸಿದಂತಹ ಹಣವನ್ನು ಉಳಿಸುವುದಕ್ಕೆ ಸರಿಯಾಗಿರತಕ್ಕಂತಹ ದಾರಿಯನ್ನು ನೋಡಿಕೊಳ್ಳಿ. ಯಾಕಂದರೆ ಕುಜನ ಒಂದು ದುಸ್ಥಾನದ ಸ್ಥಿತಿಯಿಂದಾಗಿ ನಿಮ್ಮಲ್ಲಿ ಹಣ ಇದೆ ಅಂತ ತಿಳಿದುಕೊಂಡು ಅದರಿಂದ ಹಲವು ಸಲಹೆಗಳನ್ನು ಕೊಡತಕ್ಕಂಥವ್ರು, ಹಣವನ್ನು ನಿಮ್ಮಿಂದ ಪಡೆದುಕೊಳ್ಳುವುದಕ್ಕೆ ಹೊಂಚು ಹಾಕತಕ್ಕಂಥವ್ರು ಜಾಸ್ತಿ ಆಗಿಬಿಡ್ತಾರೆ. ಆದ್ದರಿಂದ ಈ ವಿಚಾರದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ತುಂಬ ಮುಖ್ಯವಾಗುತ್ತೆ. ಜೊತೆಯಲ್ಲಿ ಶುಕ್ರನು ಕೂಡ ಲಾಭ ವ್ಯಯಸ್ಥಾನಾಧಿಪತಿಯಾಗಿ ಚೆನ್ನಾಗಿ ಇರುವುದರಿಂದ ನೀವು ಹಣವನ್ನು ಗಳಿಸ್ತೀರಾ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿದರೆ ಹಣವನ್ನು ಉಳಿಸಲಿಕ್ಕೂ ಕೂಡ ಸಾಧ್ಯತೆ ಇದೆ. ಹೊಸದಾಗಿ ಯಾವುದಾದರೂ ಹಣವನ್ನು ಹೂಡಿಕೆ ಮಾಡಬೇಕು ಅನ್ನತಕ್ಕಂಥದ್ದು ರಿಯಲ್ ಎಸ್ಟೇಟನ್ನಲ್ಲಿರ್ಬೋದು ಅಥವಾ ಇನ್ನಿತರ ವ್ಯವಹಾರಗಳಲ್ಲಿ, ವ್ಯಾಪಾರದಲ್ಲಿರ್ಬೋದು. ಹೊಸದಾಗಿ ವ್ಯವಹಾರ ಪ್ರಾರಂಭ ಮಾಡುವುದಕ್ಕೆ ಉತ್ತಮವಾದಂತಹ ತಿಂಗಳು ಮಿಥುನ ರಾಶಿಯವರಿಗೆ ಅಂತೇಳಿ ಹೇಳಬಹುದು. ಹೀಗೆ ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಒಂದು ಈ ತಿಂಗಳು ಅನ್ನತಕ್ಕಂಥದ್ದು ಹೆಚ್ಚಿಗೆ ಶುಭ ಫಲವನ್ನೇ ಕೊಡುವುದರಿಂದ, ಜೊತೆಯಲ್ಲಿ ಮಿಥುನ ರಾಶಿಯವರಿಗೆ ವಿಶೇಷವಾಗಿ ನರಸಿಂಹನನ್ನು ಆರಾಧಿಸ್ತಕ್ಕಂಥ ನರಸಿಂಹ ಅಥವಾ ಶ್ರೀನಿವಾಸ ದೇವಸ್ಥಾನ, ರಾಮಕೃಷ್ಣ ದೇವಸ್ಥಾನದಲ್ಲಿ ಜೊತೆಯಲ್ಲಿ ಪ್ರತಿನಿತ್ಯವೂ ಕೂಡ ವಿಷ್ಣು ಸಹಸ್ರನಾಮವನ್ನು ಪಠಿಸುವುದರಿಂದ ವಿಶೇಷವಾದಂತಹ ಫಲವನ್ನು ಹೊಂದುವುದಕ್ಕೆ ಸಾಧ್ಯ ಇದೆ. ವಿಷ್ಣು ಸಂಬಂಧಿತವಾದಂತಹ ಅಂದರೆ ಶ್ರೀನಿವಾಸ, ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹ, ರಾಮ, ಕೃಷ್ಣ ಇಂತಹ ದೇವರನ್ನು ವಿಶೇಷವಾಗಿ ಮಿಥುನ ರಾಶಿಯವರು ಸ್ತೋತ್ರ, ಭಜನೆ, ದೇವಾಲಯ ಸಂದರ್ಶನ, ಪೂಜೆ ಇಂತಹದನ್ನು ಅರ್ಚಿಸೋದ್ರಿಂದ ವಿಶೇಷವಾದಂಥ ಫಲವನ್ನು ಪಡೆಯಬಹುದು ಅಂತೇಳಿ ಹೇಳಬಹುದು. ನಿರಂತರವಾಗಿ ತಿಂಗಳು ತಿಂಗಳುಗಳ ಭವಿಷ್ಯವನ್ನು ತಿಳಿದುಕೊಳ್ಳುವುದಕ್ಕೆ Vishwavani TV Special YouTube ಚಾನಲನ್ನು ವೀಕ್ಷಿಸಿ. ಶುಭಮಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು.